ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಏನಪ್ಪಾ ಗೃಹಜೋತಿ ಯೋಜನೆ ಕ್ಯಾನ್ಸಲ್ ಆಗುತ್ತಂತೆ, ಏನೋ ಊಹಾಪೋಹಗಳು ಬರ್ತಾ ಇದಾವೆ. ಸೊ ಇವಾಗ ಕೊಟ್ಟಿರುವಂತ ಕಾಂಗ್ರೆಸ್ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಬಹಳಷ್ಟು ವಿಚಾರಗಳಿಗಾಗಿ ಕ್ಯಾನ್ಸಲೇಷನ್ ಮಾಡ್ತಾ ಇದೀವಿ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಕೆಲವೊಂದಷ್ಟು ಮೀಡಿಯಾಗಳಲ್ಲಿ ವರದಿ ಬರ್ತಾ ಇರುವಂತದ್ದು. ಇವಾಗ ಗೃಹ ಜ್ಯೋತಿ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿ ಒಂದು ವರದಿ ಬರ್ತಾ ಇದೆ. ಏನಕ್ಕೆ ಅಂತಾನು ಸಹ ನಾನು ಹೇಳ್ತೀನಿ, ಏನಕ್ಕೆ ಕ್ಯಾನ್ಸಲೇಷನ್ ಮಾಡ್ತಾರೆ ಅಥವಾ ಆಗುತ್ತೆ ಅನ್ನೋದ್ರ ಬಗ್ಗೆನೂ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸಂಪೂರ್ಣವಾಗಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ನ ನೀವು ಸಹ ತಿಳ್ಕೊಳಕ್ ಹೋಗ್ಬೇಡಿ ಅಂತ ಹೇಳಿ ಇನ್ಫಾರ್ಮೇಶನ್ ಕರೆಕ್ಟ್ ಆಗಿ ನೋಡ್ಬೇಕು ಅಂದ್ರೆ ಸ್ಕಿಪ್ ಮಾಡ್ದಿರೋ ಹಾಗೆ ಕರೆಕ್ಟ್ ಆಗಿ ನೋಡಿ ಅಂತ ಕೇಳ್ಕೊಳ್ಳೋದು. ಈಗ ಗೃಹಜೋತಿ ಯೋಜನೆನ ನಾವು ಕ್ಯಾನ್ಸಲೇಷನ್ ಮಾಡ್ತೀವಿ ಮುಂದಕ್ಕೆ ಅಂತ ಹೇಳ್ತಾ ಇದಾರೆ. ಏನಕ್ಕೆ ಅಂತ ಹೇಳಿದ್ರೆ ನೋಡಿ, ವರ್ಷ ವರ್ಷನೂ ಸಹ ವಾಟರ್ ಬಿಲ್ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಬಿಲ್ ಆಗಿರ್ಬೋದು, ಎಲ್ಲಾನು ಸರ್ಕಾರದವರು ಇನ್ಕ್ರೀಸ್ ಮಾಡ್ತಾನೆ ಬರ್ತಾರೆ. ಈ ಗೃಹಜೋತಿ ಯೋಜನೆ ಏನಾಗಿತ್ತು ಅಂದ್ರೆ, ಕಳೆದ ಒಂದು ಮುಕ್ಕಾಲು ವರ್ಷದಿಂದ ಬಂದ್ಮೇಲೆ ಈ ಒಂದು ಬಜೆಟ್ ನಡೆಯುತ್ತೆ ನೋಡಿ. ನಮ್ ಬಜೆಟ್ ನಡೆದಾಗ ಅವಾಗ ಏನ್ ಮಾಡ್ತಾರೆ ಅಂತ ಅಂದ್ರೆ, ನಾವು ಪ್ರೈಸ್ ನ ಇನ್ಕ್ರೀಸ್ ಮಾಡ್ತೀವಿ ಎಲೆಕ್ಟ್ರಿಸಿಟಿ ಬಿಲ್ ಅಂತ ಹೇಳ್ತಾರೆ. ಅದ್ರಲ್ಲೂ ಟಾರ್ಗೆಟ್ ಮಾಡೋದೇ ಸಮ್ಮರ್ ಟೈಮ್ ಅಲ್ಲಿ. ಸಮ್ಮರ್ ಟೈಮ್ ಅಲ್ಲೇ ಏನಕ್ಕೆ ಇದ್ರ ಒಂದು ಹಿಂದೆನೆ ಬಿದ್ದಿರ್ತಾರೆ ಅಂದ್ರೆ, ಸಮ್ಮರ್ ಅಲ್ಲಿ ಎ ಸಿ ಇಲ್ದಿರೆ ಫ್ಯಾನ್ ಇಲ್ದಿರೆ ಯಾರು ಇರೋದಿಲ್ಲ, ಯಾಕಂದ್ರೆ ವಿಪರೀತವಾಗಿರುವಂತ ಶೆಕೆ ಇರುವಂತದ್ದು. ಸೊ ಇದರ ಬೆನ್ನಲ್ಲೇ ಇವಾಗ ಈ ವರ್ಷದಲ್ಲಿ ಮೂವತ್ತೇಳು ಪೈಸಾ ಪರ್ ಯೂನಿಟ್ ಇನ್ಕ್ರೀಸ್ ಮಾಡ್ಬೇಕು ಅಂತ ಹೇಳಿ ಸರ್ಕಾರದವರು ಅನೌನ್ಸ್ಮೆಂಟ್ ನ ಮಾಡಿದ್ದಾರೆ. ವರ್ಷ ವರ್ಷನೂ ಇಷ್ಟಿಷ್ಟು ಯೂನಿಟ್ಗೆ ಇಷ್ಟಿಷ್ಟು ಅಮೌಂಟ್ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಾರೆ. ಮೂವತ್ತೇಳು ಪೈಸಾ ಒಂದು ಯೂನಿಟ್ಗೆ ಇನ್ಕ್ರೀಸ್ ಮಾಡಿರುವಂತ ಸರ್ಕಾರ ಈ ವರ್ಷದಲ್ಲಿ. ಸೊ ಇವಾಗ ಇದು ಏಪ್ರಿಲ್ ಇಂದ ಜಾರಿಗೆ ಬರುತ್ತೆ ನಿಮಗೆ. ಇವಾಗ ಏನಾಗುತ್ತೆ ಅಂತ ಅಂದ್ರೆ, ಇವಾಗ ಬಿಗ್ ಬಿಗ್ ಇಂಡಸ್ಟ್ರಿಗಳಿಗಂತೂ ಏನು ಗೃಹಜೋತಿ ಯೋಜನೆ ಬರೋದಿಲ್ಲ. ಬಟ್ ಇವಾಗ ಏನಾಗಿದೆ ಅಂದ್ರೆ, ಇವಾಗ ಸರ್ವೇ ಸಾಮಾನ್ಯರು ನಾವು ಮನೇಲಿ ಇರುವಂತವ್ರು ಮನೇಲಿ ಇರುವಂತವ್ರು ಇವಾಗ twenty four into seven fan ಓಡಿಸ್ತಾ ಇದೀವಿ, because ತುಂಬಾನೇ ಶೆಕೆ ಇದೆ, ಆಗೋದಿಲ್ಲ ಫ್ಯಾನ್ ಇಲ್ದಿರ ಅಂತ ಹೇಳಿ. ಕೆಲವ್ರು ಏನ್ ಮಾಡಿದಾರೆ, ಈ ಟೈಮ್ ಅಲ್ಲಿ ಎ ಸಿ ಇನ್ಸ್ಟಾಲೇಷನ್ ಅದು ಇದು ಎಲ್ಲ ಮಾಡಿಸ್ಕೊಂಡಾಗ ಏನಾಗುತ್ತೆ, ನಿಮ್ಗೆ ಇನ್ನೂರು ಯೂನಿಟ್ ಏನಿದೆಯಲ್ಲ, ಇನ್ನೂರು ಯೂನಿಟ್ ಗಿಂತ ನಿಮ್ಗೆ ಹೆಚ್ಚಿನ ಬಿಲ್ಲು ಬರುವಂತದ್ದು. ಯಾಕಂದ್ರೆ ಎ ಸಿ ಎಲ್ಲ ಜಾಸ್ತಿ ವೋಲ್ಟೇಜ್ ತಗೊಳುತ್ತೆ. ಸೊ ಇವಾಗ ಈ ಒಂದು ಎಲೆಕ್ಟ್ರಿಸಿಟಿ ಬಿಲ್ ನ ಜಾಸ್ತಿ ಮಾಡಿರೋ ಬೆನ್ನಲ್ಲೇ ಇವಾಗ ಏಪ್ರಿಲ್ ನಿಂದ ನಿಮಗೆ ಮೂವತ್ತೇಳು ಪೈಸಾ ಒಂದು ಯೂನಿಟ್ಗೆ ಜಾಸ್ತಿ ಆಗುತ್ತೆ. ಸೊ ನೀವು ಎಷ್ಟು ಬಳಕೆ ಮಾಡ್ತೀರಾ ಅದ್ರ ಮೇಲೆ ನಿಮ್ಗೆ ಪ್ರೈಸ್ ಇನ್ಕ್ರೀಸ್ ಆಗುವಂತದ್ದು. ಸೊ ನೀವೇನಾದ್ರೂ ಇವಾಗ ಎ ಸಿ ಕೂಲರು ಅದು ಇದು ಹಾಕಿಸ್ಕೊಂಡಿದೀವಿ ಸಮ್ಮರು ಅಂತ ಹೇಳಿದ್ರೆ ನಿಮಗಳಿಗೆ ಗೃಹಜೋತಿ ಯೋಜನೆ ಕ್ಯಾನ್ಸಲ್ ಆಗುವಂತ ಲಕ್ಷಣಗಳಿರುತ್ತೆ. Because ಸರ್ಕಾರದವ್ರು ಕೊಟ್ಟಿರೋದು ಟೂ ಹಂಡ್ರೆಡ್ ಯೂನಿಟ್ಸ್ ಮಾತ್ರ, ಒಳಗ್ ಬಂದವ್ರಿಗೆ ಮಾತ್ರ ಫ್ರೀ ಅಂತ ಹೇಳಿದ್ದಾರೆ. ಇವಾಗ ಜಾಸ್ತಿ ಕನ್ಸಂಪ್ಷನ್ ಆದ್ರೆ ಈ ಕಡೆ ಬಿಲ್ಲು ಜಾಸ್ತಿ ಮಾಡ್ತಾವ್ರೆ, ಈ ಕಡೆ ಪ್ರೈಸು ಜಾಸ್ತಿ ಮಾಡ್ತಾ ಇರೋದ್ರಿಂದ ಗೃಹಜೋತಿ ಯೋಜನೆ ಮುಂದಿನ ದಿನಗಳಲ್ಲಿ ಕ್ಯಾನ್ಸಲ್ ಆಗಬಹುದು ಅನ್ನೋದು ಒಂದು ಮಾತು ಬಂದಿರುವಂತದ್ದು. ಸೊ ಇವಾಗ ಬಿಲ್ ಜಾಸ್ತಿ ಮಾಡಿದ್ರು ಅದು ಜಾಸ್ತಿ ಮಾಡಿದ್ರು ಅಂತ ನಾವು ಬ್ಲೇಮ್ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ಇದು ಇಷ್ಟು ವರ್ಷದಿಂದ ನಡ್ಕೊಂಡ್ ಬಂದಿದೆ, ಪ್ರತಿ ಒಂದಕ್ಕೂ ಪ್ರೈಸ್ ಇನ್ಕ್ರೀಸ್ ಆಗಿದೆ. ಇವತ್ತು ನಾವು ಒಂದ್ ಪ್ಲೇಟ್ ಇಡ್ಲಿ ಹತ್ತು ರೂಪಾಯಿ ತಿಂತಿದ್ವಿ, ಇವತ್ತು ಹದಿನೈದು ರೂಪಾಯಿ ಆಗಿದೆ. ಅದೆಲ್ಲ ಏನು ಮಾಡೋದಕ್ಕಾಗಲ್ಲ, ಬೆಲೆ ಏರಿಕೆ ಅನ್ನೋದು ಎಲ್ಲಾ ಕಡೆನೂ ಆಗ್ತಾ ಇದೆ.
ಸೊ ಇದು ಗೃಹ ಜ್ಯೋತಿಯ ಒಂದು ಆ, ಸದ್ಯದ ಮಟ್ಟದಲ್ಲಿರುವಂತ ಒಂದು ಅಪ್ಡೇಟು. ಜೊತೆಗೆ ನೀವು ಇವಾಗ್ಲೂ ಸಹ ಅಪ್ಲಿಕೇಶನ್ ಹಾಕ್ಬೋದು ಗೃಹ ಜ್ಯೋತಿ ಯೋಜನೆಗೆ. ಇದ್ರಲ್ಲಿ ಯಾವ್ದೇ ರೀತಿಯಾಗಿರುವಂತ ಲಾಸ್ಟ್ ಡೇಟು ಅದು ಇದು ಎಲ್ಲ ಏನೂ ಇಲ್ಲ. ಹೊಸ ಮನೆಯಿಂದ ನೀವೇನಾದ್ರೂ ಹಳೆ ಮನೆಯಿಂದ ಹೊಸ ಮನೆಗೆ ಬಾಡಿಗೆದಾರರು ಏನಾದ್ರೂ ಶಿಫ್ಟ್ ಆಗಿದ್ದೀರಾ ಅಂದ್ರೆ ನೀವು ಸಹ ಹೋಗಿ ಹಳೇದು ಅವರು ಹಳೆ ಮನೆಯಲ್ಲಿ ಇದ್ದವರು ಅವ್ರೇನಾದ್ರೂ ಗೃಹ ಜ್ಯೋತಿಗೆ ಅಪ್ಲೈ ಮಾಡಿದಾರ ಏನು ಅಂತ ಹೇಳಿ ಕ್ರಾಸ್ ಚೆಕ್ ಮಾಡ್ಕೊಂಡು ಅವ್ರದ್ದು ನೀವು ಏನು ಬಿಲ್ ನಂಬರ್ನ ಇಟ್ಕೊಂಡು ಹೋಗಿ ಬೆಸ್ಕಾಮ್ ಅಥವಾ ಮೆಸ್ಕಾಮ್ ನಿಮಗೆ ಯಾವ್ದು ಒಂದು ಬರುತ್ತೆ ಅಲ್ಲಿಗೆ ಹೋಗಿ ಕ್ಯಾನ್ಸಲೇಷನ್ ಮಾಡಿ ನೀವು ಹೊಸದಾಗಿ ಅಪ್ಲಿಕೇಶನ್ ಹಾಕ್ಬೋದು. ಇದಕ್ಕೆ ಯಾವಾಗ ಎಲ್ಲಿ ಹೆಂಗ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು, ಹೆಂಗ್ ಬೇಕಾದ್ರೂ ಅಪ್ಲಿಕೇಶನ್ ಹಾಕ್ಬೋದು. ಕಡೆಯ ದಿನಾಂಕ ಅಂತೂ ಎಲ್ಲೂ ಅನೌನ್ಸ್ ಮಾಡಿಲ್ಲ. ಸೊ ಗೃಹ ಜ್ಯೋತಿ ಯೋಜನೆ ಅಪ್ಲಿಕೇಶನ್ ಓಪನ್ ಆಗೇ ಇರುತ್ತೆ, ನೀವು ಅಪ್ಲೈನ ಮಾಡ್ಬೋದು. ಹೊಸ ಮನೆ ಕಟ್ಸಿದೀರಾ ಅಥವಾ ನೀವು ಮನೆ ಖಾಲಿ ಮಾಡ್ಕೊಂಡು ಹೊಸ ಮನೆಗೆ ಹೋಗಿದ್ದೀರಾ, ಈ ರೀತಿ ಎಲ್ಲದಕ್ಕೂ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ ಸರ್ಕಾರದವರು. ಸೊ ಇವಾಗ ಈ ಪ್ರೈಸ್ ಜಾಸ್ತಿ ಆಗುವಂತದ್ದು ಏಪ್ರಿಲ್ ನಂತರ ನಿಮ್ಗೆ ಬಿಲ್ಗಳಲ್ಲಿ ನಿಮ್ಗೆ ಯೂನಿಟ್ಗೆ ಮೂವತ್ತೇಳು ಪೈಸೆ ಜಾಸ್ತಿ ಆಗ್ತಾ ಇದೆ. ಸೊ ಸ್ವಲ್ಪ ನೋಡ್ಕೊಳ್ಳಿ, ಸಮ್ಮರ್ ಅಲ್ಲಿ ಜಾಸ್ತಿ ಓಡಿಸ್ತೀವಿ, ಅಫ್ಕೋರ್ಸ್ ಆಗೋದಿಲ್ಲ, ಶೆಕೆ ಇರಕ್ ಆಗೋದಿಲ್ಲ ನಮ್ಗೆ. ಸೊ ನೋಡ್ಕೊಳ್ಳಿ, ಇಲ್ಲಾಂದ್ರೆ ಗೃಹ ಜ್ಯೋತಿ ಯೋಜನೆನೂ ಕ್ಯಾನ್ಸಲ್ ಆದ್ರೆ ಒಂದ್ ಎರಡ್ ಮೂರ್ ಸಾವಿರ ಬಿಲ್ನ ಕಟ್ಟಕ್ಕೆ ಮತ್ತೆ ಪರಿಸ್ಥಿತಿ ಬರುವಂತ ಚಾನ್ಸಸ್ ಗಳಿರತ್ತೆ. ನೋಡ್ಕೊಂಡು ಯೂಸ್ ಮಾಡಿ. ಜೊತೆಗೆ ನಿಮ್ಮ ಅನಿಸಿಕೆ ಏನು ಅನ್ನೋದ್ರ ಬಗ್ಗೆ ಇದರಲ್ಲಿ ಕಮೆಂಟ್ ಅಲ್ಲಿ ತಿಳಿಸಿ. ಸೊ ಇವಾಗ ವಿಪಕ್ಷ ನಾಯಕ ನಾಯಕರು ಹೇಳ್ತಾ ಇರೋದು, ಓ ಇದು ಸರ್ಕಾರದವ್ರ ಹತ್ರ ಹಣ ಇಲ್ಲ ಅದಕ್ಕೆ ಬಿಲ್ ಎಲ್ಲ ಜಾಸ್ತಿ ಮಾಡ್ತಾ ಇದಾರೆ ಅಂತ ಹೇಳಿ. ಬಟ್ ಪ್ರಾಕ್ಟಿಕಲ್ ಆಗಿ ನಾವೆಲ್ಲರೂ ಥಿಂಕ್ ಮಾಡಿದ್ರೆ ಎಲ್ಲದಕ್ಕೂ ಬೆಲೆ ಏರಿಕೆ ಆಗ್ತಾನೆ ಇದೆ. ಸೊ ಇದೇನ್ ದೊಡ್ಡ ವಿಷಯ ಅಲ್ಲ, ಆಗಿದೆ, ಅದು ಪೈಸದಲ್ಲಿ ಆಗಿದೆ, ತುಂಬಾ ಎರಡು ರೂಪಾಯಿ ಮೂರು ರೂಪಾಯಿ ಏನಾಗಿಲ್ವಲ್ಲ, ಓಕೆ ಆವರೇಜ್ ಅಂತ ಅನ್ಬೋದು. ನಿಮ್ಮ ಅನಿಸಿಕೆ ಏನೋ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ.